ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ ಭರತ್ ಲಾಗ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಎರಡು ಗಾಲಿಯ ಡಂಪಿಂಗ್ ಟ್ರೇಲರ್ ಮಾರಾಟಕ್ಕಿದೆ ಸ್ನೇಹಿತರೆ ಡಂಪಿಂಗ್ ಟ್ರೇಲರ್ ಮಾರಾಟಕ್ಕಿರುವಂಥದ್ದು ಇದರ ಒಂದು ಮಾರಾಟದ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಒಂದು ವಿನಂತಿ ಏನಂತಂದರೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ವಾಹನಗಳು ಮಾರಾಟಕ್ಕಿದ್ದು ಅಂತಂದರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲು ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನು ಈ ಒಂದು ಡಂಪಿಂಗ್ ಟ್ರೈಲರ್ನ ಓನರ್ ನಂಬರನ್ನು ವಿಡಿಯೋ ಕೆಳ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ ಈ ಒಂದು ಟ್ರೇಲರ್ ಬಂದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲ್ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಒನ್ ಮಾಡಲ್ ಆಗಿರುವಂಥದ್ದು ಈ ಒಂದು ಟ್ರೇಲರ್ ಉತ್ತಮವಾದ ಗುಡ್ ಕಂಡೀಷನಲ್ಲಿದೆ ಸ್ನೇಹಿತರೆ ಟೈರ್ ಬಟನ್ಸ್ ಕೂಡ ಇನ್ನೂ ಗುಡ್ ಪರ್ಸೆಂಟ್ನಲ್ಲಿ ಟೈರ್ ಬಟನ್ಸ್ ಕೂಡ ಇರುವಂಥದ್ದು ಇನ್ನು ಈ ಒಂದು ಟ್ರೇಲರ್ಗೆ ಪೇಪರ್ಸ್ ಇಲ್ಲ ಅಂತ ಓನರ್ ಹೇಳ್ತಾ ಇದ್ದು ಇನ್ನು ಈ ಒಂದು ಟ್ರೇಲರ್ ಇರುವ ಲೊಕೇಶನ್ ನೋಡೋದಾದರೆ ಬಿಜಾಪುರ್ ಡಿಸ್ಟಿಕ್ ಚರ್ಚನ್ ತಾಲೂಕಿನ ಧೋಳ್ಕೆಡ ಬಿಜಾಪುರ ಡಿಸ್ಟ್ರಿಕ್ ಚಣಚಂಡ್ ತಾಲೂಕಿನ ಧೂಳ್ಕೆಡ ಲೊಕೇಶನ್ಗಾದರೆ ಈ ಒಂದು ಟ್ರೇಲರ್ ಮಾರಾಟಕ್ಕಿದೆ ಇದರ ಒಂದು ಮಾರಾಟದ ಬೆಲೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೇಟ್ ಹೇಳ್ತಾ ಇದ್ದಾರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನೂ ಕಡಿಮೆ ಆಗುತ್ತೆ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ ಕರೆ ಮಾಡಿ ಖರೀದಿ ಮಾಡಿ ಧನ್ಯವಾದಗಳು ಪ್ರಿಯ ವೀಕ್ಷಕರೇ